ಕರಿಯಪ್ಪ ಕೊಡವಳ್ಳಿ ಸರ್ ಅವರು ವಹಿಸಿದಂತಹ ಶ್ರಮ, ಶ್ರದ್ಧೆ ಮತ್ತು ಆಸಕ್ತಿ ಅದರ ಕುರಿತಾಗಿ ಸರ್ ತುಂಬ ಚೆನ್ನಾಗಿ ಮಾತನಾಡಿದರು. ಅಪ್ಪಣ್ಣಜ್ಜ ಸರ್ ಅವರಿಗೆ ಧನ್ಯವಾದಗಳು.
ಹ್ಞೂ
ವೇದಿಕೆ ಮೇಲಿನ ಉಪಸ್ಥಿತಿಯನ್ನು ವಹಿಸಿರುವಂತಹ I Q S C ಸಂಚಾಲಕರಾಗಿರುವಂತಹ doctor Jitendra Jahagirdar sir ಅವರು ಈ ಪುಸ್ತಕದ ಕುರಿತು ತಮ್ಮ ಒಂದೆರಡು ಅನಿಸಿಕೆಗಳನ್ನು ಹೇಳಬೇಕಂತ ಕೇಳ್ಕೊಳ್ತೀನಿ.
ಎರಡು ಮೂರು ಅರ್ಧ ತಾಸು.
ಸರ್.
ಏ ಕೇಳ್ರಿ, ಹೊಟ್ಟೆ ಹಸಿವಿರ್ಲಿ. ಗಾಂಧೀಜಿ ಮೂವತ್ತೆರಡು ದಿನ ಉಪವಾಸ ಮಾಡ್ಯಾರ.
ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯ. ಕರ್ನಾಟಕ ಸರ್ಕಾರ ಶ್ರೀ ಕಾಲೇಜು ಶಿಕ್ಷಣ ಇಲಾಖೆ, ಶ್ರೀ ಕೆ ಎಚ್ ಪಾಟೀಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹುಲಕೋಟಿ, ಸೊ ಕನ್ನಡ ವಿಭಾಗ, ಸಾಂಸ್ಕೃತಿಕ ಘಟಕ ಮತ್ತು I Q S C ಅಡಿಯಲ್ಲಿ ಕುರ್ತಕೋಟಿ ನೆಲೆ ಹಿನ್ನೆಲೆ ಪುಸ್ತಕ ಬಿಡುಗಡೆ ಸಮಾರಂಭ. ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿದಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಪ್ರಾಂಶುಪಾಲರಾದಂತಹ ಡಾಕ್ಟರ್ ಸುಧಾ ಕೌಜಗೇರಿ ಮೇಡಮ್ ಅವರೇ, ಹಾಗೂ ನನ್ನ ಜೊತೆಗೆ ಕಾರ್ಯನಿರ್ವಹಿಸುತ್ತಿರುವಂತಹ ನನ್ನ ಹಿರಿಯ ಹಾಗೂ ಕಿರಿಯ ಸಹೋದ್ಯೋಗಿಗಳೇ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ಆ್ಯಕ್ಚುಲಿ ಅದೇ ಎಲ್ಲ ಕಾರ್ಯಕ್ರಮದಲ್ಲಿ ಮಾತಾಡ್ತೀವಿ, ಮಾತಾಡಬಾರ್ದು ಮಾತಾಡಬಾರ್ದು ಅಂತ ನಾನು ಮೊದಲೇ ಅಂದ್ಕೊಂಡಿದ್ದೆ ಅವ್ರಿಗೆ. ಆದ್ರೆ ಅವ್ರದ್ದೆಲ್ಲ ಈಗ ನಾವು ಪ್ರಾಸ್ತಾವಿಕ ನುಡಿ ಒಳಗೆ ನೋಡಿದ್ವಿ, ಆ ಪುಸ್ತಕದ ಪ್ರಾಸ್ತಾವಿಕವಾಗಿ ಅದಕ್ಕೆ ಹಿನ್ನೆಲೆ ಕೊಟ್ಟರು. ಆಮೇಲೆ ಕಿರಣ್ ರಾಯರ್ ಅವರಾಗಲಿ ಆ ಪುಸ್ತಕದೊಳಗಿರುವ ಅಧ್ಯಯನದ ಸಂಕ್ಷಿಪ್ತ ವಿವರಣೆ ಕೊಟ್ಟರು. ಅದೇ ಅಷ್ಟು ದೊಡ್ಡದಿತ್ತು. ಸಂಕ್ಷಿಪ್ತವಾಗಿ ಪ್ರತಿಯೊಂದು ಅಧ್ಯಾಯದೊಳಗೆ ಅವ್ರು ಏನೇನು ಬರ್ದಾರ ಅನ್ನೋದ್ರ ಬಗ್ಗೆ ಹೇಳಿದರು. ಅದೇ ಅಷ್ಟಕ್ಕೊಂದಿತ್ತು. ನಂಗೆ ಭಾಳ ಖುಷಿ ಆಯಿತು. ಇದರಿಂದ ನಮಗೇನದಪ್ಪ, ನಾವು ಇದರ ನಮ್ಮ ಸ್ವಾರ್ಥನೂ ಅದ. ಅವರು ಈ ಪುಸ್ತಕ ಬಿಡುಗಡೆ ಮಾಡಿ ಇದನ್ನು ಮಾಡಿದ್ದಕ್ಕೆ ನಮ್ಮ ಕಾಲೇಜಿಗೆ ಒಂದು ಗುಣಮಟ್ಟವನ್ನು ಹೆಚ್ಚಿಸುವಲ್ಲಿ ಅವ್ರದ್ದು ಒಂದು ಪಾತ್ರ ಅದ. ನಾವೇನು ನ್ಯಾಕ್ ಕ್ರೈಟೇರಿಯಾ ಹೋಗ್ತೀವಿ, ಅಲ್ಲಿ ಕೇಳ್ತಾರೆ ಕಾಲೇಜಿಂದ ಉಪನ್ಯಾಸಕರು ಏನೇನು ಮಾಡ್ಯಾರ ಅನ್ನೋ ಒಂದು, ಬರೀ ವಿದ್ಯಾರ್ಥಿಗಳ ಗುಣಮಟ್ಟ ಅಲ್ಲ, ಉಪನ್ಯಾಸಕರ ಗುಣಮಟ್ಟವನ್ನು ಅಳೆಯುವಂತಹ ಪ್ರಕ್ರಿಯೆ ಆ ನ್ಯಾಕ್ ಪ್ರಕ್ರಿಯೆ ಒಳಗಿರ್ತದೆ. ಈ ರೀತಿಯಾದಂತಹ ಪುಸ್ತಕ ಬಿಡುಗಡೆ ಮಾಡೋದ್ರಿಂದ ಎಲ್ಲ ಉಪನ್ಯಾಸಕರು ಕಾರ್ಯಪ್ರವೃತ್ತರಾಗಿದ್ದಾರೆ, ಅವರ ವೃತ್ತಿ ಒಳಗೆ ಅವರು ಚಲೋ ಪ್ರೋಗ್ರೆಸ್ ಮಾಡ್ಲಿಕ್ಕತ್ತಾರ ಅನ್ನೋದು ಒಂದು ಇಂಡಿಕೇಟ್ ಮಾಡ್ತದೆ. ಇದು ಒಂದು ಪಾಯಿಂಟು. ಇನ್ನೊಂದು ಪಾಯಿಂಟು, ಅವರು ಈ ಕೃತಿ ಅವರು ಮಾಡಿದ್ದು ಅವರ ಊರ ಕುರ್ತಕೋಟಿಗೆ ತನ್ನ ತಾಯಿ ನೆಲೆಗೆ ಅವರು ಒಂದು ಈ ಹಿಂದಿನ ಐದು ಕೃತಿಗಳಿಗಿಂತ ಈ ಆರನೇ ಕೃತಿ ಅವ್ರ ಊರಿನ ಬಗ್ಗೆ ಏನು ಮಾಡ್ಯಾರ, ಸೊ ತಮ್ಮ ತಾಯಿ ನೆಲೆಗೆ ತಮ್ಮ ಋಣ ತೀರಿಸ್ದಂಗೆ ಅನ್ಸುತ್ತೆ ನನಗೆ. ಆ ರೀತಿಯಾಗಿ ಅಂತ ಅವ್ರ ಅನುಭವ ಆಗಿರ್ಬೇಕು ಅವರಿಗೆ. ಆಮೇಲೆ ಪುಸ್ತಕ ಬರೆಯೋದು ಇದು ಸಹಜವಾದಂಥ ಕೆಲಸ ಅಲ್ಲ, ಇದಕ್ಕೆ ಭಾಳ ಕಷ್ಟಗಳು ಬೇಕಾಗ್ತದೆ. ನನಗೆ ಭಾಳ ಖುಷಿ ಆಗ್ತದೆ ನಿಮ್ಗೆ ಕ ಕಲಿಸ್ಲಿಕ್ಕೆ ಇಷ್ಟು ಐದು ಮಂದಿ ಘಟಾನುಘಟಿಗಳು ಕನ್ನಡದವ್ರು ಇದ್ದಾರೆ. ನಾವೊಂದು ಇಬ್ರು ಇದ್ದೀವಿ, ಗುದ್ದಾಡ್ಲಿಕ್ಕೆ ನನ್ನ ಹುಡುಗ್ರಿಗೆ ಕಲಿಸ್ಲಿಕ್ಕೆ. ಹೌದಾ, ಎಷ್ಟು ಬೆನ್ನು ಹತ್ತೀನಿ, ಏನು ಹೇಳ್ತೀನಿ, ಪಾಪ ಅವು ಒಂದಿಷ್ಟು ಮಂದಿ ತಿಳಿತಾವ, ಒಂದಿಷ್ಟು ಮಂದಿ ತಿಳಿಯಂಗಿಲ್ಲ. ತಿಳಿತೇನ್ರಿ ಅಂದ್ರೆ ಹ್ಞೂ ಅಂತಾವ, ಹೊಳ್ಳಿ ಹೇಳಂದ್ರೆ ಸುಮ್ ಕೂಡ್ತಾವ. ಹೌದಾ? ಅದಕ್ಕೆಂದ್ರೆ ನಿಮ್ಮಲ್ಲೆಲ್ಲ ನಿಮ್ಗೆ ಇಷ್ಟು ಚಲೋ ಟೀಚರ್ಸ್ ಇದ್ದಾರೆ, ಇಷ್ಟೆಲ್ಲ ಪಾಂಡಿತ್ಯ ಇರುವಂತಹ ಉಪನ್ಯಾಸಕರು ನಿಮ್ಮ ಜೊತೆಗಿದ್ದಾರೆ. ಸೊ ಅದನ್ನು ನೀವು ಸದುಪಯೋಗ ಮಾಡ್ಕೋಬೇಕು. ನೀವು ಈ ರೀತಿಯಂತಹ ಸಣ್ಣ ಪುಟ್ಟ ಕೃತಿಗಳ ರಚನೆಯನ್ನು ತೋರಿಸ್ಬೇಕು, ಕಂಡು ಬರ್ಬೇಕು. ನೀವು ಕಾಲೇಜ್ ಮ್ಯಾಗಝೀನಿಗೆ ಒಂದು ಏನಾರ ಕೃತಿಗಳನ್ನು ಬರೆದು ಕೊಡ್ಬೇಕು. ಇದಕ್ಕೆ ಮೇನ್ ಏನಪ್ಪಾ ಅಂದ್ರೆ ನೀವು ಸ್ವಲ್ಪ ನೀವು ಫ್ರೀ ಟೈಮ್ ಕೊಡ್ಬೇಕು. ನಿಮ್ಗೆ ಏನು ಚಲೋ ಮೂಡ್ ಇರ್ತದೆ, ಊಟ ಆಗಿರ್ತದೆ, ಎಲ್ಲ ನಿದ್ದೆ ಆಗಿರ್ತದೆ, ಒಂದೇನೋ ಚಲೋ ಮೂಡಿದ್ದಾಗ ಕೂಡ್ರಿ. ನನಗೆ ಕನ್ನಡ ಅಷ್ಟು ಚಲೋ ಬರಂಗಿಲ್ಲ, ಯಾಕಂದ್ರೆ ನಾವು ಥರ್ಡ್ ಲ್ಯಾಂಗ್ವೇಜ್ ಕನ್ನಡ ನನಗೆ, ನನ್ನ ಫಸ್ಟ್ ಲ್ಯಾಂಗ್ವೇಜ್ ಸಂಸ್ಕೃತ. ನಾನು ಎಸ್ ಎಸ್ ಎಲ್ ಸಿ ಮಾಡ್ಬೇಕಾದ್ರೆ ಹಿಂಗಾಗಿ ಸಂಸ್ಕೃತ ಮುಂದೆ ವರಿಲಿಲ್ಲ ಅದು, ಹಿಂಗಾಗಿ ಅದು ಅರ್ಧ ಉಳಿತು. ಕನ್ನಡನೂ ಈ ಕಡೆ ನಾ ಸೈನ್ಸಿಗೆ ಬಂದೆ ಅಂತೇಳಿ ನನಗೆ ಕನ್ನಡ ಭಾಳ ಅನುಕೂಲ ಆಗಲಿಲ್ಲ, ಇಂಗ್ಲೀಷ್ಗೆ ಹೋಗ್ಬೇಕಾತ್ ನಾನು. ಹಿಂಗಾಗಿ ಈ ಕಡೆ ಕನ್ನಡದಾಗೂ ಅತಂತ್ರ ನಾನು, ಸಂಸ್ಕೃತದಾಗೂ ಅತಂತ್ರ, ಇಂಗ್ಲೀಷ್ನಾಗ ಒಂದು ತಕ್ಕ ಮಟ್ಟಿಗೆ ಇದ್ದೀನಿ. ಹಿಂಗಾಗಿ ಯಾವ ಭಾಷೆಗಳಿಲ್ಲ. ಈ ಕೆಲವೊಂದು ಹೆಂಗದಪ್ಪ ಅಂದ್ರೆ ನಾ ಎಷ್ಟೋ ಮಂದಿಗೆ ನಮ್ಮಲ್ಲಿ ನೋಡ್ತೀವಿ ನಾವು, ಇಂಟರ್ವ್ಯೂ ಮುಗ್ಸ್ಕೊಂಡ್ ಬಂದಿರ್ತಾರ, ಒಂದು ಜಾಯ್ನಿಂಗ್ ಲೆಟರ್ ಕೊಡ್ರಿ ಅಂದ್ರೆ ಪಿ ಜಿ ಮಾಡಿರ್ತಾರ, ಜಾಯ್ನಿಂಗ್ ಲೆಟರ್ ಬರ್ಲಿಕ್ಕೆ ಬರಂಗಿಲ್ಲ. ನೀವು ಕಲಿಯೋದು ಬೇರೆ, ಬರೆಯೋದು ಬೇರೆ. ನಿಮ್ ನಿಮ್ಮ ಮ್ಯಾಲಾರ ನಿಮ್ಮ ನಿಮ್ಮ ತಂದೆ ಮೇಲೆ ಪ್ರೀತಿ ಇದ್ರೆ ಒಂದು ಪತ್ರ ಬರೀರಿ, ನಿಮ್ಮ ತಾಯಿ ಮೇಲೆ ಪ್ರೀತಿನ ಒಂದು ನಿಮ್ಮ ಪ್ರೀತಿನ ಒಂದು ಪತ್ರ ರೂಪದಾಗ ಬರೀರಿ. ಅದಕ್ಕೆ ವಾಕ್ಯಗಳು ಬೇಕಾಗ್ತಾವ, ವ್ಯಾಕರಣ ಬೇಕಾಗ್ತದೆ, ಓಕೆ, ಕೆಲವೊಂದಿಷ್ಟು ವರ್ಡ್ಸ್ ಬೇಕಾಗ್ತಾವ, ಅವು ನಿಮ್ಮಲ್ಲಿ ಬರ್ಬೇಕು. ಇನ್ನು ನಾರ್ಮಲ್ ಕನ್ನಡ ನಾವು ಮಾತಾಡ್ತೀವಿ, ಈ ನಮ್ಮ ಆಡು ನುಡಿಯನ್ನು ನಾವು ಮಾತಾಡ್ತೀವಿ, ಇದ್ರಾಗ ಎಷ್ಟೋ ಪದಗಳನ್ನು ಬಳಸ್ಕೊಂಡು ನಾವು ಮಾತಾಡ್ತೀವಿ. ಆದ್ರೆ ಬರವಣಿಗೆ ಏನದಲ್ಲ, ಈ ಬರವಣಿಗೆಗೆ ಒಂದು ಸ್ಕಿಲ್ ಬೇಕಾಗ್ತದೆ. ಈ ಬರವಣಿಗೆ ಬರೀಲಿಕ್ಕೆ ಒಂದು ಸ್ಕಿಲ್ ಬೇಕಾಗ್ತದೆ. ಅದನ್ನ ಅಂತ ಸ್ಕಿಲ್ ಇದ್ದ ಟೀಚರ್ಸ್ ನಿಮ್ ಜೊತೆಗಿದ್ದಾರೆ. ಅದಕ್ಕ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳ್ತಾರಲ್ಲ, ಇದಕ್ ಭಾಳ ಅರ್ಥ ಅದ. ನೀವ್ ಹೆಂಗ್ ಮಾಡ್ಬಿಟ್ಟಿದ್ರಿ, ಇಷ್ಟ್ ಪಾಠ ಮಾಡ್ತೀರಿ, ಕೇಳ್ತೀರಿ. ಆಕ್ಚುಲಿ ತಾಳ್ಮೆ ಅನ್ನೋದು ಭಾಳ ಇಂಪಾರ್ಟೆಂಟ್. ನಂಗೆ ಗೊತ್ತದ, ನಿಮಗೂ ಹಸಿವಾಗ್ಯದ, ನನಗೂ ಹಸಿವಾಗ್ಯದ, ಹೌದಾ? ಹಸಿವಿ ಇದು ದಿನ ಆಗುವಂತ ಪ್ರಕ್ರಿಯೆನ ಇದು. ಇದನ್ನ ನಾವು ತಾಳ್ಕೋಬೇಕು ಅಂದ್ರೆ ಒಂದ್ ಹೆಜ್ಜೆ ಮುಂದೆ ಹೋಗ್ತೀವಿ ನಾವು. ನಿಮ್ ಸಂಬಂಧ ಹೆಂಗದ ಅಂತಂದ್ರೆ, ಕ್ಲಾಸ್ ಅಷ್ಟು ಮುಗೀತ, ಇನ್ನೂ ಎರಡು ಕ್ಲಾಸ್ ಇರ್ತಾವ, ಆಗ್ಲೇ ನೀವು ಬಸ್ ಸ್ಟ್ಯಾಂಡ್ ಕಡೆ ಮಾರಿ ಮಾಡಿರ್ತೀರಿ. ಎಷ್ಟೋ ಮಂದಿ ದಾರ್ಯಾಗ ಸಿಗ್ತೀರಿ, ನಾವು ಚಾ ಕುಡ್ಲಿಕ್ಕೆ ಹೋಗಿ ಹಿಂಗ್ ಬರ್ತಿರ್ತೀವಿ, ಆಗ್ಲೇ ಹೊಂಟ್ಬಿಟ್ಟಿರ್ತಾರ. ನಾ ಯಾರನ್ನ ಕೇಳಿದ್ರೆ ಇಲ್ರಿ ಕ್ಲಾಸ್ ಇಲ್ರಿ ಮುಗೀತ್ರಿ ನಮ್ದು. ಅದೇ ಹೆಂಗ್ ಮುಗೀತದ್ರಿ? ನಮ್ ಟೈಮ್ ಟೇಬಲ್ ನಾಲ್ಕೂವರೆ ತನಕ ಇರ್ತದ, ಹೌದಾ? ನನ್ಗೆ ಪ್ರಕಾರ ನೀವು ಇರೋ ನಾಲ್ಕು ನಾಲ್ಕು ತಿಂಗಳೊಳಗ ಇರೋದು ಸೆಮಿಸ್ಟರ್, ಇನ್ನು ಎರಡು ತಿಂಗಳು ಎಕ್ಸಾಮ್ ಎಲ್ಲರೊಳಗೆ ಹೋಗ್ತದೆ. ನಾಲ್ಕು ತಿಂಗಳೊಳಗ ನೀವು ಪ್ರತಿ ದಿನ ಕಾಲೇಜ್ನಾಗ ನಾಲ್ಕೂವರೆ ತನಕ ಇರ್ಬೇಕು ಆ್ಯಕ್ಚುಲಿ. ಹಂಗೆ ನೀವು ಇದ್ರಿ ಅಂದ್ರೆ ಐದನೇ ತಿಂಗಳು ನಿಮ್ಮ ಬದಲಾವಣೆನೇ ಬೇರೆ ಇರ್ತದೆ. ನಮ್ಮಲ್ಲಿ ಯಾಕೆ ಬದಲಾವಣೆ ಕಂಡು ಬಂದಿಲ್ಲ ಅಂದ್ರೆ ನಮ್ಗೆ ತಕ್ಕ ಮಟ್ಟಿಗೆ ಬದಲಾವಣೆ ಅಷ್ಟೇ ಮಾಡ್ಕೊಳಕತ್ತೇವ್ ನಾವು. ನನಗೆ ಎಷ್ಟು ಬೇಕೋ ಅಷ್ಟು ಬದಲಾವಣೆ. ಇದಕ್ಕೊಂದು ಉದಾಹರಣೆಪ್ಪ ಅಂತಂದ್ರೆ, ಒಬ್ಬ ರೈ ರೈತ ಇರ್ತಾನಂತ, ಅವ್ನ್ ದೊಡ್ಡ ಆಸ್ತಿ ಇರ್ತದ, ಸಿಕ್ಕಾಪಟ್ಟೆ ಹೊಲ ಇರ್ತದ, ಎರಡು ಗಂಡ್ಮಕ್ಳು ಇರ್ತಾವ. ಅವ ಯಾರಿಗೆ ಹೊಲ ಬರಿಬೇಕು ಅನ್ನೋದು ವಿಚಾರ ಮಾಡ್ತಾನ. ಅವ ಹೊಲ ಯಾರಿಗೆ ಕೊಡ್ಲಿ, ಎರಡು ಮಕ್ಕಳೊಳಗೆ ಯಾರು ಯೋಗ್ಯರು ಅನ್ನೋದು ಬೇಕಾಗಿರ್ತದ ಅವ್ನು. ಅದಕ್ಕೆ ಅವೇನ್ ಮಾಡ್ತಾನ, ಅವ್ನ್ ವಯಸ್ಸಾಗಿರ್ತದೆ, ಇನ್ನು ಸಾಯ್ಲಿಕ್ಕೆ ಬಂದಿರ್ತಾನೆ. ಅವ ಏನ್ ಮಾಡ್ತಾನೆ ಹೇಳ್ತಾನೆ, ನೋಡ್ರಪ್ಪ ಇಬ್ರಿಗೂ ಒಂದೊಂದು ಎಕರೆ ಹೊಲ ಕೊಡ್ತೀನಿ, ಒಂದು ಬೆಳೆ ಬೆಳೆದು ತೋರಿಸ್ರಿ, ನನಗೆ ಒಂದು ಬೆಳೆ ಬೆಳೆಸ್ರಿ, ಆರು ತಿಂಗಳದಾಗ ಆ ಡ್ಯೂರೇಷನ್ದಾಗ ಒಂದು ಬೆಳೆ ಬರೀರಿ, ಯಾರ್ದು ಬೆಳೆ ಫಲವತ್ತಾಗಿ ಅಥವಾ ಯಾರ್ದು ಬೆಳೆ ಚಲೋ ಬರ್ತದ, ಹೆಚ್ಚಿನ ಬರ್ತದ, ಅವ್ರಿಗೆ ನಾನು ಜಾಸ್ತಿ ಹೊಲನ ಅವ್ರ ಹೆಸರಿಗೆ ಬರಿತೀನಿ ಅಂತ ಹೇಳ್ತಾನೆ. ಅದ್ರಾಗ ಇಬ್ಬರು ಮಕ್ಕಳು, ನನಗೆ ಕೃಷಿ ಕೆಲಸ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ, ಇದು ಹಾಗೆ ಒಂದು ಉದಾಹರಣೆ ನಾನು ನೋಡಿದ್ದು ತಾಳ್ಮೆ ಬಗ್ಗೆ. ಅವಾಗ ಏನ್ ಮಾಡ್ತಾನೆ ಒಬ್ಬವ, ದಿನಾ ಅಟ್ಟ ಹತ್ತಿ ಮ್ಯಾಲ ಹತ್ತಿ ಆಕಾಶ ನೋಡ್ತಿರ್ತಾನ ಒಬ್ಬವ. ಹೊಲ ಎಲ್ಲ ಅದು ಏನ್ ಪ್ರಿಲಿಮಿನರಿ ಏನ್ ಮಾಡ್ಬೇಕು ಬೆಳಿಲಿಕ್ಕೆ ಅವೆಲ್ಲ ಕೆಲಸ ಮಾಡ್ತಾರೆ, ಇನ್ನು ಮಳಿಗೆ ವೇಟ್ ಮಾಡ್ಬೇಕಾಗಿರ್ತದೆ. ಅವ ಒಬ್ಬ ಮಗ ದಿನಾ ಬೆಳಿಗ್ಗೆ ಹತ್ತಿ ಅಟ್ಟ ಅಟ್ಟದ ತನಕ ಹತ್ತಿ ಹೋಗಿ, ಎತ್ತರ ಇರ್ತದೆ ಅಟ್ಟ, ಎಷ್ಟೋ ಮೆಟ್ಲು ಹತ್ಬೇಕು, ಹತ್ತಿ ಮ್ಯಾಲ ಅಟ್ಟದ ಮೇಲೆ ಹೋಗಿ ಹಿಂಗ್ ಹಿಂಗ್ ಆಕಾಶ ನೋಡ್ತಿರ್ತಾನ, ನೋಡ್ ನೋಡ್ ನೋಡಿ ಕೆಳಗೆ ಬರ್ತಿರ್ತಾನ. ಇನ್ನೊಬ್ಬ ಏನ್ ಮಾಡ್ತಾನ, ಅಲ್ಲೇ ಮಂಚದ ಹತ್ರ ಕಿಟಕಿ ಹತ್ರ ಮಂಚ ಹಾಕೊಂಡಿರ್ತಾನ ಅವ. ಅಲ್ಲೇ ಮಂಚದಾಗ ಕಿಟಕಿಯಿಂದ ಹಿಂಗ್ ಹಿಂಗ್ ನೋಡ್ತಿರ್ತಾನ ಅವ ಆಕಾಶ. ಮಳಿ ಬರ್ತದ, ನಮ್ಮಣ್ಣ ಹುಚ್ಚ ಅವ ಸುಳ್ಳ ಅಲ್ಲಿ ತನಕ ಹೋಗಿ ಬರ್ತೈತಿ, ಕಿಟಕಿಯಾಗಿಂದ ಆಕಾಶ ಕಾಣ್ತೈತಿ ಅಂತೇಳಿ ಅವ ಕಿಟಕಿಯಾಗಿಂದ ಇಷ್ಟು ಹಿಂಗೆ ಆಕಾಶ ಹಿಂಗೆ ಹಿಂಗೆ ನೋಡಿ ಇವತ್ತೇನು ಮಳೆ ಬರಂಗಿಲ್ಲ ಬಿಡು ಅಂತ ಅವ ಹಿಂಗೆ ಗೆಸ್ ಮಾಡಿ ಇರ್ತಿರ್ತಾನ. ಇವ ಇವ ದಿನ ಆದ್ರೂ ಮ್ಯಾಲ ಹೋಗ್ತಿರ್ತಾನ, ಅಷ್ಟು ಮೆಟ್ಲ ಹತ್ತದು ಮ್ಯಾಲ ಹೋಗುದು, ಹಿಂಗೆ ದೂರ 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 ಆಕಾಶ ನೋಡೋದು ಬರುದು. ಇವ ಇಲ್ಲೇ ಮಕ್ಕೊಂಡಲ್ಲಿ ಹೆಂಗ್ ನೋಡೋದು, ನಾನಾ ಶಾಣೆ ಅನ್ಕೊಂಡು ಹಿಂಗೆ ಆ ಕಡೆ ಇಷ್ಟು ಹಿಂಗೆ ನೋಡಿ ಬಂದು ಮಕ್ಕೊಂಡ್ಬಿಡ್ತಾನೆ ಮಳಿ ಬರಂಗಿಲ್ಲ ಅಂತೇಳಿ. ಆಮೇಲೆ ಸ್ವಲ್ಪ ದಿನ ಆಗ್ತದೆ, ಇವ್ರು ಯಾರೋ ಹತ್ತೆತ್ತಿ ಹೋಗಿ ಬರ್ತಿರ್ತಾರಲ್ಲ, ಅವ್ನ್ ಗೆಸ್ಸಿಂಗ್ ಕರೆಕ್ಟ್ ಆಗ್ತದೆ, ಚಲೋ ಬೆಳಿ ಬರ್ತದ, ಒಳ್ಳೆ ಬೆಳಿ ಬರ್ತದ. ಇವ ಮಕ್ಕೊಂಡ್ಬಿಡ್ತಾನೆ, ಮಳಿ ಬಂದ್ಬಿಟ್ಟಿರ್ತದೆ, ಇವ್ನ್ ಗೊತ್ತಿರಂಗಿಲ್ಲ, ಅವ ಇಷ್ಟ ನೋಡಿರ್ತಲ್ಲ. ಇದ್ರ ಅರ್ಥ ಏನಪ್ಪಾ ಅಂದ್ರೆ ಅವ್ನ್ ಬೆಳಿ ಚಲೋ ಬರ್ತದ. ಇದ್ರ ಅರ್ಥ ಏನಂದ್ರೆ ಅವ ದಿನಾ ತಾಳ್ಮೆಯಿಂದ ಅಟ್ಟ ಹತ್ತಿ ಆಕಾಶ ಎಷ್ಟು ದೊಡ್ಡದದ್ರಿ, ಮೋಡ ಎಲ್ಲದ. ಈಗ ನೀವು ರೈತರ ಮಕ್ಕಳಾಗಿ ನೋಡ್ತಿರ್ಬೋದು, ನೀವು ಎಷ್ಟೋ ಮಂದಿ ಹೇಳ್ತಾರೆ, ಏ ಬರ್ತದ್ರಿ ಮಳಿ ಬರ್ತದ, ನಂಗೆ ಇಲ್ಲಿ ಹೇಳ್ತಿರ್ತಾರೆ ಕಾಲೇಜ್ನಾಗ, ಏ ಕಪ್ಪ ಆಗ್ತದ, ಕಪ್ಪ ಹತ್ರಿ ನಡ್ರಿ ನೀವು ಬಸ್ ಹತ್ರಿ ಬರ್ತದ ನೋಡ್ರಿ ಮಳಿ ಈ ಕಡೆನೇ ಐತಿ ಅಂತಾರೆ. ನಂಗೆ ಇವತ್ತಿನ ಮಟ್ಟ ತಿಳಿಯಂಗಿಲ್ಲ ಮೋಡ ನೋಡಿದ್ರೆ ಮಳಿ ಯಾವ ಕಡೆ ಐತಿ ಅಂತೇಳಿ. ನಂಗೆ ಆ ಅಬ್ಸರ್ವೇಷನ್ನೇ ಗೊತ್ತಿಲ್ಲ. ಯಾಕೋ ನಾವು ಹೊಲ್ದಾಗ ಮಾಡ್ದವ್ರಲ್ಲ ಮಾಡ್ದವ್ರಲ್ಲ ನಾ ಅದ್ ನೋಡಿದ್ರೆ ನಂಗೆ ಗೊತ್ತಾಗಂಗಿಲ್ಲ ಮಳಿ ಯಾವ ಕಡೆ ಬರ್ಲಿಕ್ಕತ್ತದ, ಮಳಿ ಯಾವ ಕಡೆ ಹೋಗ್ತದ ಅಂತೇಳಿ. ಅದ್ ಇಂಥ ನಾಲೆಜು ಆ ಈ ವ್ಯವಸಾಯ ಮಾಡೋರ್ಗೆ ಇರ್ತದ. ಹಂಗ ಆ ಮಗ ಏನ್ ಮಾಡ್ತಾನ ಅವ, ಇದ್ರ ತಾತ್ಪರ್ಯ ಏನಪ್ಪಾ ಅಂದ್ರೆ ನೀವು ನೋಡೋದಾದ್ರ ಆಕಾಶ ಅಟ್ಟ ಹತ್ತಿ ನೋಡ್ಬೇಕು. ಕಿಟಕಿ ಒಳಗ್ ನೋಡಿದ್ರೆ ಏನಾಗ್ತದ, ಕಿಟಕಿ ಚೌಕಟ್ಟಷ್ಟೇ ಆಕಾಶ ಕಾಣ್ತದ. ಆಕಾಶ ಏನ್ರಿ ಕಿಟಕಿ ಚೌಕಟ್ಟಷ್ಟೇ ಇರ್ತದನ? ಆಕಾಶ ಬಹಳ ದೊಡ್ಡದದು, ಹೌದಾ? ಅಂದ್ರೆ ನೀವು ಅಂತ ಸಾಧನೆ ಮಾಡ್ಬೇಕಪ್ಪ ಅಂತಂದ್ರೆ ಈ ರೀತಿ ಇವ್ರೇನ್ ಕರಿಯಪ್ಪ ಕೊಡವಳ್ಳಿ ಅವ್ರು ಮಾಡ್ಯಾರಲ್ಲ, ಇದು ಮಾಡ್ಬೇಕಂದ್ರೆ ಇದೊಂದು ದೊಡ್ಡ ವಿಚಾರ ಇದೆ. ಅವ್ರ್ ಗ್ರಾಮದ ಬಗ್ಗೆ ಬರಿಬೇಕು, ಓಕೆ, ಬರಿಬೇಕಂದ್ರೆ ಅವ್ರು ಎಷ್ಟು ಮೊದ್ಲು ಎಷ್ಟು ಇವನ್ ಮಾಡಿದ್ರು, ಅವ್ರು ಅಧ್ಯಾಯಗಳನ್ನು ಮಾಡಿದ್ರು, ಪ್ರತಿ ಯಾವ ಯಾವ ಅಧ್ಯಾಯದಾಗ ಯಾವ ಯಾವ ವಿಷಯಗಳನ್ನ ಹಾಕ್ಬೇಕು, ಇವೆಲ್ಲ ಪರಿಣಿತಿಯಿಂದನೇ ಬರ್ತದ ಹೊರತು ಸುಮ್ನೆ ಯಾರು ಹೇಳ್ಕೊಟ್ಟು ಬರುವಂಥದ್ದಲ್ಲ. ಇದು ನಾವು ಬಹಳ ಹೆಮ್ಮೆಯ ವಿಷಯ. ನಾವಿರೋ ಕಾಲೇಜ್ನಾಗ ನಮ್ಮ ಟೈಮ್ನಾಗ ಅವ್ರಿಗೆ ಈ ರೀತಿ ಪಬ್ಲಿಕೇಶನ್ ಮಾಡಿ ನಮ್ಮ ಕಾಲೇಜಿಗೆ ಒಂದು ಗ್ರೇಡ್ ಪಾಯಿಂಟ್ ಹೆಚ್ಚು ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಾರೆ. ಸೊ ಇದಕ್ಕೆ ನಾನು ಅವರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಒಂದು ಸ್ವಲ್ಪ ಟೈಮ್ ಜಾಸ್ತಿ ತಗೊಂಡಿದ್ದೆ, ಕ್ಷಮೆ.
ನಿಮ್ಮಲ್ಲಿ ಕ್ಷಮೆ ಕೇಳ್ತಾ ಇದ್ದೀನಿ. ಓಕೆ, ನೀವು ಈ ರೀತಿಯಾದಂಥ ಕೃತಿಗಳನ್ನು ಬರೀರಿ. ಬರೀ ಉಪನ್ಯಾಸಕರಲ್ಲ, ವಿದ್ಯಾರ್ಥಿಗಳ ಹತ್ರನೂ ಇಂಥ ಕಲೆಗಳವ, ನಮ್ಮಲ್ಲಿ ಇಂಥ ವಿದ್ಯಾರ್ಥಿಗಳು ಇದ್ದಾರ ಅನ್ನೋದು ನಾವು ತೋರಿಸ್ಕೊಂಡಾಗ ನಮ್ಮ ಕಾಲೇಜಿನ ಗ್ರೇಡ್ ಬಿ ಪ್ಲಸ್ ಪ್ಲಸ್ ಇದ್ದಿದ್ದು ಏಕ ಮುಟ್ಟಿಸ್ಬೇಕು ನಾವು, ಗೊತ್ತಾಯ್ತಾ? ಅಂದ್ರೆ ಈ ಎ ಗ್ರೇಡ್ ಬಂದಾಗ ಯಾವ ಯಾವ ವಿದ್ಯಾರ್ಥಿಗಳಿದ್ರಲ್ಲ ಅವ್ರಿಗೆ ಆ ಕ್ರೆಡಿಟ್ ಹೋಗ್ತಿತ್ತು. ಈಗ ಸೆಕೆಂಡ್ ಇಯರ್ ಇದ್ದಾಗ ನಾವು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಹೋಗ್ತೀವಿ, ಹೌದಾ? ನಿಮ್ ನಿಮ್ ಕಾಲದಾಗ ನೀವು ಏನೇನು ಇದು ಮಾಡಿ ಹೋಗ್ತೀರಿ, ಏನೇನು ನೀವು ಹೆಚ್ಚಿನ ಕೆಲಸ ಮಾಡಿ ಹೋಗ್ತಿರಲ್ಲ, ಅವನ್ನೆಲ್ಲ ನಾವು ಪಾಯಿಂಟ್ ಔಟ್ ಮಾಡ್ಕೊಂಡು ನಮ್ಮಲ್ಲಿ ವಿದ್ಯಾರ್ಥಿಗಳು ಹಿಂಗಿದ್ದಾರೆ, ಇಷ್ಟು ರೀತಿಯಾಗಿ ವಿವಿಧ ರೀತಿಯೊಳಗೆ ಎಲ್ಲ ವಿದ್ಯಾರ್ಥಿಗಳು ಆಸಕ್ತರಾಗಿದ್ದಾರೆ, ಹಿಂಗೆ ತೋರಿಸ್ಕೊಳ್ಳೋದ್ರಿಂದ ನಮ್ಮ ಕಾಲೇಜಿನ ಗುಣಮಟ್ಟವನ್ನು ಹೆಚ್ಚಿಸುವಲ್ಲಿ ನೀವು ಸ್ವಲ್ಪ ಭಾಗಿಯಾಗ್ರಿ ಅಂತೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದ.
ವಿದ್ಯಾರ್ಥಿಗಳು ಓದು ಮತ್ತು ಅಧ್ಯಯನದಲ್ಲಿ ಆಸಕ್ತಿಯನ್ನು ವಹಿಸಬೇಕು. ಪರಿಶ್ರಮ ಮತ್ತು ಪ್ರಯತ್ನ ಇದ್ದರೆ ಯಾವುದೇ ವಿದ್ಯಾರ್ಥಿಗಳು ಕೂಡ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಎನ್ನುವಂತಹ ಮಾತುಗಳನ್ನು ಜಿತೇಂದ್ರ ಜಾಗೀರ್ದಾರ್ ಸರ್ ಅವರು ಹೇಳಿದರು. ಅದೇ ಥರನಾಗಿ ಕರಿಯಪ್ಪ ಕೊಡವಳ್ಳಿ ಸರ್ ಅವರ ಒಂದು ಪ್ರತಿಭೆ ಕುರಿತು ಅವರು ಮಾತನಾಡಿದರು. ಡಾಕ್ಟರ್ ಜಿತೇಂದ್ರ ಜಾಗೀರ್ದಾರ್ ಸರ್ ಅವರಿಗೆ ಧನ್ಯವಾದಗಳು. ಈ ಒಂದು ಪುಸ್ತಕ ಬಿಡುಗಡೆ ಸಮಾರಂಭದ ಕೇಂದ್ರ ಬಿಂದುವಾಗಿರುವಂತಹ ಈ ಈ ಕುರ್ತಕೋಟಿ ನೆಲೆ ಹಿನ್ನೆಲೆ ಒಂದು ಕೃತಿಯ ರಚನಾಕಾರರಾಗಿರ್ತಕ್ಕಂಥ ನಮ್ಮ ಕನ್ನಡ ಉಪನ್ಯಾಸಕರಾಗಿರುವ ಕರಿಯಪ್ಪ ಕೊಡವಳ್ಳಿ ಸರ್ ಅವರು ಈ ಪುಸ್ತಕ ಬಿಡುಗಡೆ ಸಮಾರಂಭದ ಕುರಿತು ಹಾಗೂ ತಮ್ಮ ಒಂದು ಕೃತಿಯ ಕುರಿತು ಮಾತುಗಳನ್ನು ಆಡಬೇಕಂತೇಳಿ ಕೇಳ್ಕೊಳ್ತೇನೆ.
ಎಲ್ಲಿ ನಾಲ್ಕೂವರೆ ಟೈಮ್.
ಐದು ನಿಮಿಷ.
ಬೀಜದಿಂದ ಹುಟ್ಟಿದ ವೃಕ್ಷ ಬೀಜವನ್ನೇ ಹೋಲುವಂತೆ, ಧಾನ್ಯಗಳಿಂದ ಬೆಳೆದ ಬೆಳೆಸು ಧಾನ್ಯಗಳನ್ನೇ ಹೋಲುವಂತೆ, ತಾಯಿಯಿಂದ ಜನಿಪ ಮಕ್ಕಳು ತಾಯಿಯನ್ನೇ ಹೋಲುವಂತೆ, ಗುರುವಿನಿಂದ ಕಲಿತ ಶಿಷ್ಯರು ಗುರುರೂಪವಲ್ಲದೆ ಮತ್ತಾವ ರೂಪ ಕಂಡೇಶ್ವರ. ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆ ಶ್ರೀ ಕೆ ಎಚ್ ಪಾಟೀಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹುಲಕೋಟಿಯ ಕನ್ನಡ ವಿಭಾಗ ಮತ್ತು ಸಾಂಸ್ಕೃತಿಕ ಘಟಕದಿಂದ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂತಹ ಮತ್ತು ಔಚಿತ್ಯಪೂರ್ಣವಾಗಿರ್ತಕ್ಕಂತಹ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ಕಾರ್ಯಕ್ರಮದ ಘನಾಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥವರು, ಎಲ್ಲರ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥವರು, ನನ್ನ ಕೃತಿಗೆ ಮುನ್ನುಡಿ ರೂಪದ ಮೌಲಿಕ ಮಾತುಗಳನ್ನು ಬರೆದಿರ್ತಕ್ಕಂತಹ ಡಾಕ್ಟರ್ ಸುಧಾ ಕೌಜಗೇರಿ ಮೇಡಮ್ ಅವರ ಪಾದಕಮಲಗಳಿಗೆ ಅನಂತಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತಹ ನಾಡಿನ ವಿದ್ವಾಂಸರು, ಜೈನ ಸಾಹಿತ್ಯವನ್ನು ಅಗಸ್ತ್ಯ ಸಪ್ತ ಸಮುದ್ರಗಳನ್ನು ಹೆಂಗೆ ಕುಡಿತಾನಲ್ಲ ಹಂಗೆ ಕುಡಿದುಕೊಂಡಿರ್ತಕ್ಕಂತಹ ಡಾಕ್ಟರ್ ಅಪ್ಪಣ್ಣ ಹಂಜೆ ಗುರುಗಳ ಅಡಿದಾವರಗಳಿಗೂ ಕೂಡ ಅನಂತಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿ, ಅಷ್ಟೇ ಅಲ್ಲದೆ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಮಹಾವಿದ್ಯಾಲಯದ ಗುಣಮಟ್ಟ ಭರವಸಾ ಕೋಶದ ಸಂಚಾಲಕರಾದ ಡಾಕ್ಟರ್ ಜಿತೇಂದ್ರ ಜಾಯಗಾರ್ ಸರ್ ಅವರ ಅಡಿದಾವರಗಳಿಗೂ ಕೂಡ ಹನಿಮನೆದು, ಅಷ್ಟೇ ಅಲ್ಲದೆ ವೇದಿಕೆಯ ಮೇಲೆ ತಮ್ಮ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂತಹ ನಮ್ಮ ವಿಭಾಗದ ಮುಖ್ಯಸ್ಥರು, ಕ್ರಿಯಾಶೀಲರು, ಸರ್ಕಾರದ ಅನೇಕ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ಅಪರಿಮಿತವಾಗಿರ್ತಕ್ಕಂತಹ ಅನುಭವವನ್ನು ಪಡೆದುಕೊಂಡಿರ್ತಕ್ಕಂತಹ ನಮ್ಮ ಮಾರ್ಗದರ್ಶಕರಾದ ಪ್ರೊಫೆಸರ್ ರಮೇಶ್ ಹುಲ್ಕುಂದ್ ಗುರುಗಳ ಪಾದಕಮಲಗಳಿಗೂ ಕೂಡ ನಮಸ್ಕರಿಸಿ, ವೇದಿಕೆ ಮೇಲೆ ವೇದಿಕೆಯ ಮುಂಭಾಗದಲ್ಲಿದ್ದಿರ್ತಕ್ಕಂತಹ ನಮ್ಮ ದೊಡ್ಡಮನಿ ಸರು, ಭೀಮೇಶ್ ಸರು, ಸಾವಿತ್ರಿ ಮೇಡಮು ಮತ್ತು ಹಿಂದೆ ಕುಳಿತಿರ್ತಕ್ಕಂತಹ ಪಿ ಜೆ ಕಟ್ಟಿಮನಿಯವರು, ಕಾನ್ಗೌಡ್ರು ಮೇಡಮು ಮತ್ತು ನವೀನ್ ಸರು, ಜಯಲಕ್ಷ್ಮಿ ಮೇಡಮು, ಇವರೆಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ತಾ, ಆತ್ಮೀಯರೇ, ಸುಮಾರು ಹತ್ತು ವರ್ಷಗಳ ನಂತರ ನನ್ನ ಐದು ಕೃತಿಗಳು ಬಂದು ಹತ್ತು ವರ್ಷಗಳ ನಂತರ ಈ ಕುರ್ತುಕೋಟಿ ನೆಲೆ ಹಿನ್ನೆಲೆ ಅನ್ನುವಂತಹ ಕೃತಿ ಹೊರಗೆ ಬಂತು. ಹಂಜೆ ಸರ್ ಹೇಳಿದಾಗ ಇದು ನನ್ನ ಆರನೇ ಹೆರಿಗೆ. ಹತ್ತು ವರ್ಷಗಳ ನಂತರ ಒಬ್ಬ ಹೆಣ್ಣು ಮಗಳು ಐದು ಹೆರಿಗೆಗಳಾದ ನಂತರ ಎಷ್ಟೋ ವರ್ಷ ಮಕ್ಕಳು ಇಲ್ಲದೇ ಇದ್ದ ಸಂದರ್ಭದೊಳಗೆ ಆದಂಥ ನೋವುಗಳು, ಆ ಮಗು ಆದ ನಂತರ ಆದ ಸಂತೋಷ ಅದು ಇವತ್ತು ನನ್ನಲ್ಲಿ ಇದ್ದಿರ್ತಕ್ಕಂಥದ್ದು. ಎಲ್ಲರಂತವನಲ್ಲ ನನಗಂಡ ಬಲ್ಲಿದನು ಕುಂಡ, ಎಲ್ಲರಂತವನಲ್ಲ ನನಗಂಡ, ಎಲ್ಲರಂತವನಲ್ಲ ಕೇಳಿ ಸೊಲ್ಲು ಸೊಲ್ಲಿಗೂ ಬೈದು ನನ್ನ ಎಲ್ಲಿ ಹೋಗದ ಅಂಗ ಮಾಡಿಟ್ಟ, ಕಾಲು ಮುರಿದು ಬಿಟ್ಟ, ಎಲ್ಲಿ ಹೋಗದ ಅಂಗ ಮಾಡಿಟ್ಟ. ಬಹಳಷ್ಟು ಜನ ಗಂಡುಗಳು ನನ್ನನ್ನು ಆರೈಕೆ ಮಾಡ್ತಕ್ಕಂಥವ್ರು. ಡಾಕ್ಟರ್ ಸಿದ್ದಣ್ಣ ಜಕ್ಬಾಳ್ರ ಆದಿಯಾಗಿ ಪ್ರೊಫೆಸರ್ ಚಂದ್ರಶೇಖರ್ ವಸ್ತ್ರದವರು, ಡಾಕ್ಟರ್ ಶಿವಪ್ಪ ಕುರಿಯವರು ಮತ್ತು ಅವರೆಲ್ಲರ ಸಾಲದೊಳಗೆ ಭಾಳಷ್ಟು ನನ್ನ ಓದಲಿಕ್ಕೆ ಹೆಚ್ಚಿರ್ತಕ್ಕಂತಹ ಗಂಡ ಅಂತಂದರೆ ಡಾಕ್ಟರ್ ಅಪ್ಪಣ್ಣ ಹಂಜೆ ಅವರು.
ನಾನು ಈ ಪುಸ್ತಕ ಬರಿಬೇಕಾದ್ರೆ ಸಂಶೋಧನಾತ್ಮಕವಾಗಿ ಬರೀತಕ್ಕಂಥದ್ದು ನಾನು ವಿದ್ಯಾರ್ಥಿ ದೆಸೆ ಇದ್ದಾಗಲೇ ಅವಾಗ ಸರ್ದ ಸಮವಸರಣ ಬುಕ್ಕು, ಬೀದರ್ ಜಿಲ್ಲೆಯ ಜೈನ ಶಾಸನಗಳು, ಲಕ್ಕುಂಡಿಯ ಬಸದಿಗಳು ಮತ್ತು ವಾಸ್ತುಶಿಲ್ಪ, ಕಲೆ ಇದರೆಲ್ಲದರ ಕುರಿತು ನಾನು ಅವಾಗಲೇ ಓದ್ಕೊಂಡು ಬಿಟ್ಟಿದ್ದೆ ಎಮ್ ಎ ಓದುವಂಥ ಸಂದರ್ಭದಲ್ಲಿ. ಯಾಕಂದ್ರೆ ಅವರ ಪ್ರತ್ಯಕ್ಷ ಶಿಷ್ಯರು ನನ್ನ ಜೊತೆಗಿದ್ರು ಎಲ್ಲರೂ. ಹಾಗಾಗಿ ಅವರು ಬರೆದಿರುವಂಥ ಆ ಪುಸ್ತಕಗಳನ್ನು, ಆ ಪುಸ್ತಕ ಬರೀತಕ್ಕಂಥ ಶಿಸ್ತು, ಸಂಶೋಧನೆಯ ಓಗ ಅವನ್ನೆಲ್ಲ ನಾನು ಎಮ್ ಎ ಓದುವಂಥ ವಿದ್ಯಾರ್ಥಿ ದೆಸೆಯಲ್ಲೇ ನಾನು ಅದನ್ನು ಓದ್ಕೊಂಡು ಬಿಟ್ಟಿದ್ದೆ. ಅದಾದ ನಂತರ ಕೂಡ ನಾನು ಎಮ್ ಎ ಮುಗಿದ ತಕ್ಷಣ ಗದಗ ಗೌರ್ಮೆಂಟ್ ಡಿಗ್ರಿ ಕಾಲೇಜಿಗೆ ಗೆಸ್ಟ್ ಲೆಕ್ಚರ್ ಆಗಿ ಜಾಯ್ನ್ ಆದಾಗ ಹಂಜೆ ಸರ್ ಕೂಡ ಅಲ್ಲೇ ಇದ್ದರು. ಅಲ್ಲಿಯೂ ಕೂಡ ಸರ್ಗೆ ನನಗೆ ಮೇಲಿನ ಮೇಲೆ ಮೇಲಿನ ಮೇಲೆ ಹಂಗೆ ಚರ್ಚೆಗಳು, ಸರ್ ಜೊತೆ ಹಂಗೆ ಅವ್ರ ಮಾತು ಕೇಳಬೇಕು ಕೇಳಬೇಕು ಅಂತ ನಾನು ಎಲ್ಲರನ್ನೂ ಬಿಟ್ಟುಕೊಟ್ಟು ಅಲ್ಲಿ ಕುಂದಿರ್ತಿದ್ದೆ. ಆದ್ರೆ ನನಗೊಂದು ಯಾವುದೋ ಉಸಿರುಗಟ್ಟಿದ ವಾತಾವರಣ ಗದಗ ಗೌರ್ಮೆಂಟ್ ಕಾಲೇಜ್ದೊಳಗೆ ಇರಲಿಲ್ಲ. ನನಗೆ ಮುಕ್ತ ಅವಕಾಶ ಇತ್ತು. ಕಲಮಗೌಡ್ರು ಸರು, ಹಂಜೆ ಸರು, ಮತ್ತು ನಮ್ಮ ಶಾಬುದ್ದೀನ್ ಸರು, ನಮ್ಮ ಬುಳನರ್ ಸರ್ ಎಲ್ಲರೂ ಭಾಳ ಪ್ರೀತಿಯಿಂದ ಅವ್ರ ಚೇಂಬರ್ದೊಳಗೆ ಕರ್ಕೊಂಡು ಕುಂದಿರ್ತಿದ್ರು ನನ್ನ. ಅವರೆಲ್ಲರ ಜ್ಞಾನನೂ ಕೂಡ ನನಗೆ ಬಂದಿರತಕ್ಕಂಥದ್ದು. ಅಂಥ ವಿದ್ವಾಂಸರ ಜೊತೆ ಮಾತನಾಡ್ತಕ್ಕಂಥದ್ದು, ಒಂದು ಒಂದು ಸಾವಿರ ಸಾವಿರ ಪುಸ್ತಕಗಳನ್ನು ಓದೋಕ್ಕಿಂತ ಒಬ್ಬ ಸಮರ್ಥ ಗುರುವಿನೊಂದಿಗೆ ಒಂದು ತಾಸ ಕಾಲ ಕಳೆಯುವುದೇನಿದೆ ಅಲ್ಲ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಂಥದನ್ನು ನಾನು ಪಡೆದುಕೊಂಡೆ ನನ್ನ ವಿದ್ಯಾರ್ಥಿ ದಶೆಯಲ್ಲಿದ್ದಾಗ ಅಂತ. ಅಲ್ಲಿ ಬಂದಾದ ನಂತರ ಅವರು ಹಂಜೆ ಸರ್ ತಮ್ಮಾರು ಅಣ್ಣಿಗೇರಿ ಪರಿಸರದ ಅಣ್ಣಿಗೇರಿ ಪರಿಸರದಲ್ಲಿ ಜೈನ ಧರ್ಮ ಅಂತ ಪಿ ಎಚ್ ಡಿ ಥೀಸಸ್ ಮಾಡ್ತಿದ್ರು. ಅದನ್ನು ನನಗೆ ಕರೆಯಪ್ಪ ಇದನ್ನು ನೀನು ಪ್ರೂಫ್ ಕರೆಕ್ಷನ್ ಹಾಕಿ ಕೊಡ್ಬೇಕು. ಸುಮಾರು ಏಳು ನೂರು ಪುಟ ಏಳು ನೂರು ಪುಟಗಳನ್ನು ಪ್ರೂಫ್ ಕರೆಕ್ಷನ್ ಹಾಕಲಿಕ್ಕೆ ಸರ್ ನನಗೆ ಕೊಡ್ತಿದ್ರು. ಇಂಥ ಅನೇಕ ಕೆಲಸಗಳನ್ನು ನನಗೆ ಕೊಡ್ತಿದ್ರು, ಓದ್ಲಿಕ್ಕೆ ಹಚ್ತಿದ್ರು. ಅದು ಅಧ್ಯಯನದ ಶಿಸ್ತನ್ನು ಕಲಿಸ್ತಿತ್ತು ನನಗೆ ಅಂತ. ಇದು ಒಂದೇ ಅಲ್ಲದೆ ಇಂಥವರೆಲ್ಲರೂ ಡಾಕ್ಟರ್ ಸಿದ್ದಣ್ಣ ಜಕ್ವಾಳ್ ಅವರ ಬೆನ್ನ ಹತ್ತಿ ಕನಕದಾಸನನ್ನು ಅರ್ಥ ಮಾಡಿಕೊಂಡೆ, ಚಂದ್ರಶೇಖರ್ ವಸ್ತ್ರಾದ್ರವರನ್ನ ಬೆನ್ನ ಹತ್ತಿ ಶರಣ ಸಾಹಿತ್ಯವನ್ನು ಅರ್ಥ ಮಾಡಿಕೊಂಡೆ, ಡಾಕ್ಟರ್ ಅಪ್ಪಣ್ಣ ಹಂಜೆ ಅವ್ರನ್ನ ಬೆನ್ನ ಹತ್ತಿ ಶಾಸನ, ಶಿಲ್ಪ, ದೇವಾಲಯ ಇವೆಲ್ಲವುಗಳನ್ನು ಅರ್ಥ ಮಾಡಿಕೊಂಡೆ. ಈ ಮಧ್ಯದೊಳಗ ಬಹಳಷ್ಟು ಪ್ರೀತಿ ಪೂರ್ವಕವಾಗಿ ನನ್ನ ಪುಸ್ತಕಕ್ಕೆ ಮುನ್ನುಡಿಯನ್ನು ಬರೆದಿರ್ತಕ್ಕಂತಹ ಸುಧಾ ಕೌಶಿಗಿರಿ ಮೇಡಮ್ ಅವರನ್ನ ಕಂಡು ವಿದ್ವತ್ತ ಅಂದ್ರೆ ಏನು, ನಾನು ಮತ್ತೊಮ್ಮೆ ಪಂಪನನ್ನು ಓದಬೇಕು, ನಾನು ಮತ್ತೊಮ್ಮೆ ರನ್ನನನ್ನು ಓದಬೇಕು, ಹೆಂಗೆ ಹಳಗನ್ನಡದ ಪದ್ಯಗಳನ್ನು ಓದಬೇಕು, ಓದುವ ರೀತಿ ಅಂತದ್ದು ಅನ್ನುವುದನ್ನು ನಾನು ಕಲ್ತ್ಕೊಂಡು ಬಹಳಷ್ಟು ಓದಬೇಕು ಅಂತ ನಾನು ಎರಡು ಸಾವಿರದ ಹದಿಮೂರರಲ್ಲಿ ಹಾಲ್ಮತದ ಮೂಲ ಡೊಳ್ಳಿನ ಹಾಡುಗಳು ಅನ್ನುವಂತಹ ಒಂದು ಸಂಗ್ರಹದ ಕೃತಿಯನ್ನು ವಿದ್ಯಾನಿಧಿ ಪ್ರಕಾಶನದ ಮಾಲೀಕರಾದ ಜಯದೇವ್ ಮೆಣಸಗಿ ಅವರು, ಕರೆಪ್ಪ ನಿಮ್ಮ ಊರೊಳಗೆಲ್ಲ ಅಷ್ಟೆಲ್ಲ ಡೊಳ್ಳಿನ ಪದ ಹಾಡ್ತಾರೆ, ಅವನು ಸಂಗ್ರಹ ಮಾಡಿಕೊಡು, ಅದೊಂದು ಪುಸ್ತಕ ರೂಪದೊಳಗೆ ತರುಣು ಅಂತಂದು ನನ್ನ ಬರವಣಿಗೆಯನ್ನು ನನ್ನ ಪ್ರಕಟಣೆಗೆ ಬೆಳಕು ಚೆಲ್ಲಿರ್ತಕ್ಕಂತಹ ವಿದ್ಯಾನಿಧಿ ಪ್ರಕಾಶನದ ಮಾಲಕರನ್ನು ಕೂಡ ನಾ ಈ ಸಂದರ್ಭದಲ್ಲಿ ಕೃತಜ್ಞತಾಪೂರ್ವಕವಾಗಿ ನೆನಬೇಕಾಗ್ತದೆ. ಜೊತೆಗೆ ಅದನ್ನೆಲ್ಲ ಸಂಗ್ರಹ ಮಾಡಿಕೊಟ್ಟೆ, ಅವರು ಡಿ ಟಿ ಪಿ ಮಾಡಿದ್ರು. ಅದಾದ ನಂತರ ಸಿದ್ದಣ್ಣ ಜಕ್ಬಾಳ್ ಅವರಿಗೆ ನನ್ನ ಪುಸ್ತಕಕ್ಕೆ ಮುನ್ನುಡಿ ಬರೆದು ಕೊಡ್ರಿ ಸರ ಅಂತ ಹೋದೆ. ಅವ್ರು ಸುಮಾರು ಒಂದು ಎರಡು ತಿಂಗಳ ಇಟ್ಕೊಂಡು, ಕರೆಪ್ಪ ನನಗೆ ಯಾಕೋ ಈಗ ಪುರ್ಸೊತ್ತಿಗಿಲ್ಲ, ಆದ ಇದು ಮಾಡಕ್ ಕುಂತೀನಿ, ಈ ವೆಂಕಟಾಪುರ ಕೊಡು ಅಂತಂದ್ರು. ಹೋಗಿ ವೆಂಕಟಾಪುರ ಸರ್ ಕಡೆ ಕೊಟ್ಟೆ. ವೆಂಕಟಾಪುರ ಸರ್ ಒಂದಿಷ್ಟು ದಿನ ಇಟ್ಕೊಂಡ್ರು. ಇಟ್ಕೊಂಡು ಆದ ನಂತರ ಕರೆಪ್ಪ ನಾನು ಮನಿ ಹಾಕ್ಸಕ್ ಕುಂತೀನಿ, ಈಗ ಯಾಕೋ ನನಗೆ ಮನಸ್ಥಿತಿ ಬರೋಬರಿ ಇಲ್ಲ ಅಂತಂದು ಅಂದು ಸುಮ್ಮನಾದ್ರು. ಅಷ್ಟೊತ್ತಿಗೆ ಏನಾಗಿಬಿಡುತ್ತೆ ಅಂತಂದ್ರೆ ಮುಂದೆ ವಿಜಯದಶಮಿ ಅದು ಇದಿತ್ತು. ಅವಾಗ ಅವರು ಒಂದು ವರ್ಷಕ್ಕೊಮ್ಮೆ ಪ ಎಲ್ಲ ನಿಂತ ಪುಸ್ತಕಗಳನ್ನು ಪ್ರಕಟ ಮಾಡಿಬಿಡ್ತಿದ್ರು ಪ್ರಕಾಶಕರು. ಹಾಗಾಗಿ ಆ ಪುಸ್ತಕ ನಂದು ಮುನ್ನುಡಿ ಇಲ್ದೇನೆ ಪ್ರಕಟ ಆಗಿಬಿಡ್ತು, ಹಾಲ್ಮತದ ಮೂಲ ಡೊಳ್ಳಿನ ಹಾಡುಗಳು ಅಂತಂದು. ಆಮೇಲೆ ಅದ ಅದೇ ಸಂದರ್ಭದೊಳಗೆ ನಾನೊಂದು ಏಕಾಂಕ ನಾಟಕವನ್ನು ಬರೆದಿದ್ದೆ, ಕುರುಬುಗೊಲ್ಲಾಳನ ಭಕ್ತಿ ಅಂತ ಒಂದು ಸಣ್ಣ ಏಕಾಂಕ ನಾಟಕವನ್ನು ಬರೆದಿದ್ದೆ. ಅದನ್ನು ಗದಗ ಜಿಲ್ಲಾ ಸಾಹಿತ್ಯ ಪರಿಷತ್ತದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಶಿವಪ್ಪ ಕುರಿ ಅವರು ಇದೇ ಕಾಲೇಜಲ್ಲಿ ಪ್ರಿನ್ಸಿಪಾಲರಾಗಿದ್ದರು ಅವತ್ತು. ಇಲ್ಲ, ಕನ್ನಡ ಪ್ರಾಧ್ಯಾಪಕರು ಇದ್ರು, ಇನ್ನು ಪ್ರಿನ್ಸಿಪಾಲ್ರು ಅರುಣ್ ಸಿ ಸರ್ ಇದ್ರು. ಅವ್ರು ಇದ್ದಿರುವಂಥ ಸಂದರ್ಭದೊಳಗೆ ಅವರಿಗೂ ನಾನು ಸರ್ ಇದನ್ನು ಮುನ್ನುಡಿ ಬರೆದು ಕೊಡ್ರಿ ಅಂತ ಅದು ಭಾಳ ಪ್ರೀತಿಯಿಂದ ಸ್ವಾಗತದಿಂದ ಅದನ್ನು ತೆಗೆದುಕೊಂಡ್ರು. ಭಾಳಷ್ಟು ದಿನಗಳು ಇಟ್ಕೊಂಡ್ರು. ನಾನು ಪದೇ ಪದೇ ಎಂಟು ದಿನಕ್ಕೊಮ್ಮೆ ಫೋನ್ ಮಾಡವ, ಎಂಟು ದಿನಕ್ಕೊಮ್ಮೆ ಫೋನ್ ಮಾಡವ. ಅವರು ಫೋನ್ ಟ್ಯೂನ್ದೊಳಗೆ ಎಲ್ಲಿದೆಯೋ ಸರ್ವಜ್ಞ, ಎಲ್ಲಿದೆಯೋ ಬಸವಣ್ಣ, ನೀನಿಲ್ಲದ ಈ ನಾಡು ಬರಡಾಯ್ತು, ಅದಿನ್ನೂ ನನ್ನ ತಲೆಯೊಳಗೆ ಹಚ್ಚಳಿದಿರ್ತಕ್ಕಂಥ ಹಾಡು. ನಾನು ಹಚ್ಚಿದಾಗ ಒಮ್ಮೆಲೆ ಹಚ್ಚಿದಾಗ ಒಮ್ಮೆಲೆ ಅದನ್ನ ಕೇಳ್ತಿದ್ಯಾ. ಆದ್ರೆ ಕೊನೆಯವರೆಗೂ ಅದಕ್ಕೂ ಕೂಡ ಏನಾಗಲಿಲ್ಲ ಅಂತಂದರೆ ಮುನ್ನುಡಿ ಬರಲೇ ಇಲ್ಲ, ಬರಲೇ ಇಲ್ಲ. ಅದು ಕೂಡ ಮುನ್ನುಡಿ ಇಲ್ದೇನಾ ಆಯ್ತು. ಅದು ಪ್ರಕಟ ಮಾಡೋ ಸಂದರ್ಭದೊಳಗೆ ಆರ್ ಎಂ ಕಲ್ಲನಗೌಡ್ರು ಸರ್ ರೆಡ್ಡಿ ಕಾಲೇಜ್ದೊಳಗೆ ನಾನು ಡಿಗ್ರಿ ಓದೋ ಸಂದರ್ಭದೊಳಗೆ ಅಲ್ಲಿಂದ ಅವ್ರು ಪಾಸ್ಔಟ್ ಇದಾಗಿದ್ರು, ಗೌರ್ಮೆಂಟ್ ಆಯಿತು, ಗದಗ ಕಾಲೇಜಿಗೆ ಬಂದಿದ್ರು ಅವರು. ಅವಾಗ ಎನ್ ವಿ ರಾಠೋಡ್ ಅಂತಂದು ಅಲ್ಲಿ ಲೈಬ್ರರಿ ಅದ್ರ ಗೌರ್ಮೆಂಟ್ ಡಿಗ್ರಿ ಇದು ಎಚ್ ಸಿ ಎಸ್ ಡಿಗ್ರಿ ಕಾಲೇಜ್ದೊಳಗೆ ರಾಠೋಡ್ ಸರ್ ಅವ್ರನ್ನ ಹಿಡ್ಕೊಂಡು ಕಲ್ಲನಗೌಡ್ರು ಸರ್ಗೆ ಮುನ್ನುಡಿ ಬರೆಯಕ್ಕೆ ಕೊಟ್ಟೆ. ಕಲ್ಲನಗೌಡ್ರು ಸರ್ ಭಾಳ ಪ್ರೀತಿಯಿಂದ ಭಾಳ ಚಂದ ಮುನ್ನುಡಿ ಬರೆದಿದ್ರು, ಪುಸ್ತಕ ಪ್ರಕಟ ಆಗಿಬಿಟ್ಟು. ಆ ಹಾಳು ಇನ್ನೂ ನನ್ನಲ್ಲಿ ಇದ್ದಿರ್ತಕ್ಕಂಥದ್ದು. ಹೀಗಾಗಿ ಒಬ್ಬ ಲೇಖಕ, ಒಬ್ಬ ಬರಹಗಾರ ಏನೆಲ್ಲವನ್ನ ಕಷ್ಟಗಳನ್ನು ಅನುಭವಿಸ್ಬೇಕಾಗ್ತತಿ. ಈಗ ನಾನು ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ ಇಪ್ಪತ್ತೈದರವರೆಗೆ ಹತ್ತು ವರ್ಷಗಳ ಕಾಲ ನಿರಂತರವಾಗಿ ಪಟ್ಟಿರ್ತಕ್ಕಂತಹ ಆ ಶ್ರಮ, ಆ ಸಂಶೋಧನೆಯ ಓದು, ನಾನು ಎರಡು ಸಾವಿರದ ಹದಿನೈದರವರೆಗೂ ಬರೆದಿರ್ತಕ್ಕಂಥ ಪುಸ್ತಕಗಳು ಏನು ಅಲ್ವೇನು ಅನಿಸ್ಬಿಡ್ತು ನನಗೆ. ಕಾರಣ ಏನು ಅಂತಂದರೆ, ವಿದ್ವತ್ಪೂರ್ಣವಾಗಿರ್ತಕ್ಕಂಥ ಬರಹಗಳನ್ನು ಓದ್ಲಿಕ್ಕೆ ಹತ್ತಾಗ ನನ್ನ ಬರವಣಿಗೆ ಏನು ಅನಿಸ್ಲಿಲ್ಲ. ಅವಾಗ ನಾನು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ, ಬರೋ ಬರೆಯುವುದನ್ನು ಎರಡು ಸಾವಿರದ ಹದಿನೈದಕ್ಕೆ ನಿಲ್ಲಿಸ್ಬಿಟ್ಟೆ. ಇನ್ನು ಬರೆದ್ರೆ ಒಂದು ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ಸಂಶೋಧನೆ ಕೃತಿ ಬರೀಬೇಕು ಅಂತ ಹಠ ತೊಟ್ಟು ಭಾಳಷ್ಟು ದಿನಗಳ ನಿರಂತರವಾದ ಅಧ್ಯಯನವನ್ನು ಮಾಡಿ ಎಲ್ಲೋ ಇದ್ದಿರ್ತಕ್ಕಂಥ ದಾಖಲಾತಿಗಳನ್ನು ತೆಗೆದು, ಆಮೇಲೆ ನಮ್ಮೂರವ್ರಿಗೆ ಗೊತ್ತಿದ್ದಿದ್ದಿಲ್ಲ ಅಂಥ ಅನೇಕ ಕೃತಿಗಳು, ಚಂಪು ಕಾವ್ಯ, ಒಂದು ಬಸವ ಜನ್ಮ ರಹಸ್ಯ ಅನ್ನುವಂಥ ಚಂಪು ಕಾವ್ಯ ಅದು ದಾಖಲೆನೇ ಆಗಿರಲಿಲ್ಲ. ಅಂಥದ್ದೊಂದು ಪುಸ್ತಕವನ್ನು ನೆಟ್ಟದೊಳಗೆ ಅಲ್ಲಿ ಇಲ್ಲೇ ಸರ್ಚ್ ಮಾಡಿ ಅದನ್ನು ದಾಖಲು ಮಾಡಿ ಬಸವ ಜನ್ಮ ರಹಸ್ಯ ಅನ್ನುವಂಥ ಒಂದು ಚಂಪು ಕಾವ್ಯನ ಗುರುಲಿಂಗಪ್ಪ ಹಂಪಸಾಗರ್ ಅನ್ನುವಂಥವ್ರು ಬರೆದ್ರು ಅನ್ನುವಂಥದ್ದನ್ನು ಕೂಡ ಅದರಲ್ಲಿ ದಾಖಲೀಕರಣ ಮಾಡಿರ್ತಕ್ಕಂಥದ್ದು. ಇಂಥ ಒಂದಲ್ಲ ಎರಡಲ್ಲ ಹತ್ತು ಹಲವಾರು ವಿಚಾರಧಾರೆಗಳನ್ನು ಅದನ್ನು ಬರೆದಾದ ನಂತರ ನನಗೂ ಕೂಡ ಭಾಳಷ್ಟು ಸಂತೋಷ ಮತ್ತು ನೆಮ್ಮದಿ ಇದ್ದಿರ್ತಕ್ಕಂಥದ್ದು. ನೋಡಿರಿ, ನಾನು ಪುಸ್ತಕ ಬರೆಯುವ ಸಂದರ್ಭದೊಳಗೆ ಎರಡು ಸಾವಿರದ ಹದಿಮೂರೊಳಗೆ ನಾನು ಇನ್ನೂ ಪದವಿ ಹಂತದೊಳಗಿದ್ದೆ, ರೆಡ್ಡಿ ಕಾಲೇಜ್ದೊಳಗೆ ಓದ್ತಿದ್ದೆ ಪದವಿ ಹಂತದೊಳಗೆ. ಅವಾಗೆಲ್ಲ ನಾನು ಲೇಖನಗಳನ್ನು, ಆರ್ಟಿಕಲ್ಗಳನ್ನು, ಕವಿತೆಗಳನ್ನು ಬರೀತಿದ್ದೆ. ಆ ಎಲ್ಲ ಬರೆದಿರ್ತಕ್ಕಂಥ ಕವಿತೆಗಳೇ ಎರಡು ಸಾವಿರದ ಹದಿನೈದರೊಳಗೆ ಕರ್ನಾಟಕ ವಿಶ್ವವಿದ್ಯಾಲಯದೊಳಗೆ ನಮ್ಮ ಎಲ್ಲ ಪ್ರಾಧ್ಯಾಪಕರು ಸೇರಿಕೊಂಡು ಡಾಕ್ಟರ್ ವೆಂಕಟಗಿರಿ ದಳವಾಯಿ ಅವರ ನೇತೃತ್ವದಲ್ಲಿ ಎಲ್ಲ ಪ್ರಾಧ್ಯಾಪಕರು ಸೇರಿಕೊಂಡು, ಹಿಂಗೆ ಎಲ್ಲ ವಿದ್ಯಾರ್ಥಿಗಳು ಸೇರಿಕೊಂಡು ನಂದು ಅವರೇ ಒಂದು ಪುಸ್ತಕವನ್ನು ಅವರೇ ದುಡ್ಡು ಹಾಕಿ ಅವರೇ ಎಲ್ಲ ಮಾಡಿ ಕರಿಕೆಗೂ ಗೊತ್ತಿರುವ ಕತೆ ಅನ್ನುವಂಥ ಕವನ ಸಂಕಲನವನ್ನು ಅಲ್ಲಿ ಪ್ರಕಟ ಮಾಡಿದರು. ಅದು ಒಂದು ನನ್ನ ಕೃತಿ ಅನ್ನುವಂಥದ್ದು. ನಾನು ಹಾಲ್ಮತದ ಪುರಾಣ, ಅಷ್ಟದಶ ಪುರಾಣ ಪ್ರಶ್ನೋತ್ತರ ರತ್ನಾವಳಿ ಅನ್ನುವಂಥ ಪುಸ್ತಕ ಬರೆಯುವಾಗ ರೆಡ್ಡಿ ಕಾಲೇಜ್ದೊಳಗೆ ಡಿಗ್ರಿ ಓದ್ತಿದ್ದೆ. ರೆಡ್ಡಿ ಕಾಲೇಜ್ದೊಳಗೆ ಡಿಗ್ರಿ ಓದೋ ಸಂದರ್ಭದೊಳಗೆ ಅಲ್ಲಿ ಬಹಳಷ್ಟು ನಾನು ನನಗೆ ಇದೇನು ಉತ್ತಮವಾದ ವಾಗ್ಮಿ ಅಂತ ಏನು ಕರಿತೀವಿ, ಮಾತಾಡೋ ಕಲೆ, ಈ ಮಾತಾಡೋ ಕಲೆ ಅವಾಗ ಅಲ್ಲಿ ನನಗೆ ಕರಗತಗೊಂಡಿತ್ತು. ನಾ ಎಲ್ಲ ಕಾರ್ಯಕ್ರಮದೊಳಗೂ ನಾವೇ ನಿರೂಪಣೆ ಮಾಡ್ತಿದ್ವಿ ಅಲ್ಲಿ. ಹಂಗಿರುವಂಥ ಸಂದರ್ಭದಲ್ಲಿ ಪ್ರಿನ್ಸಿಪಾಲ್ರು ಯು ಬಿ ಭಾಗ್ಯ ಸರ್ ಅಂತ ಇದ್ರು, ಅವ್ರು ಭಾಳಷ್ಟು ಹಚ್ಕೊಂಡಿದ್ರು. ಅದೇ ಸಂದರ್ಭದೊಳಗೆ ಎಚ್ ಕೆ ಪಾಟೀಲ್ ಸಾಹೇಬರು ಇವು ಶುದ್ಧ ನೀರಿನ ಘಟಕಗಳನ್ನು ಸ್ಥಾಪನೆ ಮಾಡಿದ್ರು. ಸ್ಥಾಪನೆ ಮಾಡಿ ಆರಂಭ ಆಗಿ ನಿಂತು ಬಿಟ್ಟಿದ್ದು. ಅವು ನಿಂತ ಸಂದರ್ಭದೊಳಗೆ ಅವ್ನು ಬಿಡೋರು ಇದ್ದಿದ್ದಿಲ್ಲ, ನಳ ಚಾಲು ಮಾಡಿ ಬಿಡೋರು ಇದ್ದಿದ್ದಿಲ್ಲ. ಅವಾಗ ಅವರೆಲ್ಲರೂ ಕೇಳಿ ನಮ್ಮ ಪ್ರಿನ್ಸಿಪಾಲ್ರು ಏನು ಹೇಳಿದ್ರು, ಕೊಡವಳ್ಳಿ ಮುಂಜಾನೆಲ್ಲ ಕ್ಲಾಸ್ ಏಳು ಗಂಟೆಲಿಂದ ಹಿಡ್ಕೊಂಡು ಹನ್ನೆರಡು ಗಂಟೆ ಕ್ಲಾಸ್ ಎಲ್ಲ ಮುಗಿದು ಬಿಡ್ತಾವು, ನೀವು ಹನ್ನೆರಡು ಗಂಟೆ ನಂತರ ಎರಡು ಗಂಟೆಲಿಂದ ಹಿಡ್ಕೊಂಡು ಸಾಯಂಕಾಲ ಎಂಟು ಗಂಟೆ ತನಕ ಸ್ವಲ್ಪ ಫಿಲ್ಟರ್ ನೀರಿಗೆ ಬಿಡಾಕ ಹೋದ್ರೆ ನಿಮ್ಗೆ ಅನುಕೂಲ ಆಗ್ತೈತಿ, ಅಲ್ಲಿ ಓದಲಿಕ್ಕೆ ಟೈಮು ಸಿಗ್ತೈತಿ, ನಿಮ್ಮ ಅಭ್ಯಾಸಕ್ಕೆ ದುಡ್ಡು ಬರ್ತಾವ ಅಂತ ಹೇಳಿ ನಿಮ್ಮ ಗೆಳೆಯರು ಕರ್ಕೊಂಡೆಲ್ಲ ಮಾಡಪ್ಪ ಅಂತಂದು ಒಂದು ಎಂಟು ನಾಲ್ಕು ಹುಡುಗರು ಕರ್ಕೊಂಡು ನಾವು ಒಂದೊಂದು ಪ್ಲ್ಯಾಂಟಿಗೆ, ಕಾಗದಿರಾಗ ಒಂದು ಪ್ಲಾಂಟು, ಕಾಂತೋಟದಾಗ ಒಂದು ಪ್ಲಾಂಟು, ಆಮೇಲೆ ಬೇರೆ ಬೇರೆ ಕಡೆಗೆ ಇದ್ದಿರ್ತಕ್ಕಂತಹ ಒಂದು ಆರು ಪ್ಲಾಂಟ್ಗಳಿಗೆ ನಾವು ನಮ್ಮ ಗೆಳೆಯರು ಕೂಡಿ ಅಲ್ಲಿ ನೀರು ಬಿಡಲಿಕ್ಕೆ ಆರಂಭ ಮಾಡಿದ್ವಿ. ನೀರು ಬಂದ ಸಂದರ್ಭದೊಳಗೆ ನೀರು ಬಿಡ್ತಿದ್ವಿ, ಇಲ್ಲದೇ ಇದ್ದ ಸಂದರ್ಭದೊಳಗೆ ನಾನು ಅಲ್ಲಿ ಆ ಆ ಸಮಯವನ್ನು ಹೆಂಗೆ ಸದುಪಯೋಗ ಪಡಿಸ್ಕೊಂಡೆ ಅಂದ್ರೆ ಹದಿನೆಂಟು ಪುರಾಣಗಳನ್ನ ಅಧ್ಯಯನ ಮಾಡುವಂಥ, ಹದಿನೆಂಟು ಪುರಾಣಗಳಲ್ಲಿ ಬರ್ತಕ್ಕಂತಹ ಪ್ರಶ್ನೋತ್ತರಗಳನ್ನು ಅವತ್ತು ನನಗೆ ಡೊಳ್ಳಿನ ಹಾಡಿನ ಹುಚ್ಚು, ಭಜನಾ ಹಾಡಿನ ಹುಚ್ಚು, ಸವಾಲ್ ಜವಾಬುಗಳನ್ನು ಮಾಡ್ತಕ್ಕಂಥದ್ದು ಅದು ನನ್ನ ತಲೆಯೊಳಗೆ ಭಾಳ ಇತ್ತು. ಅವಾಗ ಅವ್ರಿಗೊಂದು ಒಳ್ಳೆಯದು ಸಂಗ್ರಹವನ್ನು ಮಾಡಿಕೊಡ್ಬೇಕು ಅಂತಂದು ಅಲ್ಲಿ ಕುತ್ಕೊಂಡು ನಾನು ಅದ್ರ ಬರೀಲಿಕ್ಕೆ ಮುಂದಾದೆ. ಪ್ರ ಅದನ್ನು ಪುಸ್ತಕವನ್ನು ಓದೋದು, ಆ ಪ್ರಶ್ನೋತ್ತರಗಳನ್ನು ತೆಗೆದು ಅಂಥದ್ದು ಸಮಯದಲ್ಲೂ ಕೂಡ ನನ್ನ ಸಮಯವನ್ನು ವಿನಿಯೋಗ ಮಾಡಿಕೊಂಡು ಆವಾಗ ಅಷ್ಟದಶ ಪುರಾಣ ಪ್ರಶ್ನೋತ್ತರ ರತ್ನಾವಳಿ ಅನ್ನುವಂಥ ಒಂದು ಪುಸ್ತಕವನ್ನು ಆವಾಗ ತಂದೆ. ಅದನ್ನು ಎಚ್ ಕೆ ಪಾಟೀಲ್ ಸಾಹೇಬ್ರ ನಮ್ಮ ಊರೊಳಗೆ ಉದ್ಘಾಟನೆ ಮಾಡಿದರು. ಅದನ್ನು ಹೇಳಿದೆ, ಸರ್ ಹಿಂಗ್ರಿ ನಾನು ಫಿಲ್ಟರ್ ನೀರು ಬಿಡೋ ಸಂದರ್ಭದೊಳಗೆ ಬರೆದಿದ್ದು ಅಂತ, ಅಚ್ಚ ಅಚ್ಚ ಅಂತ ಭಾಳ ಚಂದ ನಮ್ಮ ಮೇಲೆ ಪ್ರೀತಿ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು ಅಂತ. ಇನ್ನು ಇನ್ನೊಂದು ಹಾಲ್ಮತ ಪುರಾಣ ರಸ್ತಾಪುರ ಭೀಮಕಳಿಗೆ ಬರೆದಿದ್ದು, ಅದು ವಾರ್ಧಕ ಷಟ್ಪದಿಯೊಳಗಿದ್ದಿರ್ತಕ್ಕಂಥದ್ದು. ಅದನ್ನು ನನಗೆ ವಿದ್ಯಾನಿಧಿ ಪ್ರಕಾಶನದವರು ಕರೆಪಿದ್ದು, ಜನರಿಗೆ ಭಾಳ ತಿಳಿಯೋದಿಲ್ಲ, ಇದು ವಾರ್ಧಕ ಷಟ್ಪದಿಯಾಗಿ ಇರುವುದರಿಂದ ಇದನ್ನು ಸರಳಾನುವಾದವನ್ನು ಮಾಡಿಕೊಡ್ಬೇಕಲ್ಲ ಅಂತ ಹೇಳಿದಾಗ ನಾನು ಎಮ್ ಎ ಓದ್ತಿದ್ದೆ. ಅವಾಗ ಒಂದು ಮನಸ್ಸಿಗೆ ಗಟ್ಟಿಗೆ ಬಿಗಿ ನಿರ್ಧಾರವನ್ನು ಹಾಕೊಂಡು ಪ್ರತಿದಿನ ಎದ್ದ ತಕ್ಷಣ ಮುಂಜಾನೆ ಐದು ಗಂಟೆಗೆ ಎದ್ದು ಸ್ನಾನ ಮಾಡಿ ಕುಂತೆ ಅಂತಂದ್ರೆ ಎಂಟೂವರೆಗೆ ಟಿಫಿನ್ ಸ್ಟಾರ್ಟ್ ಆಗ್ತಿತ್ತು. ಎಂಟೂವರೆ ತನಕ ನಾನು ಎಷ್ಟು ಸಾಧ್ಯ ಆಗ್ತೈತಿ ಅಷ್ಟು ನುಡಿಗಳನ್ನು ಅನುವಾದ ಮಾಡಬೇಕು ಅನ್ನುವಂಥ ಸಂಕಲ್ಪ ಮಾಡಿಕೊಂಡು ನಾವು ವಿಶ್ವವಿದ್ಯಾಲಯದೊಳಗೆ B C M hostel, D Devaraja Arasu ಹಿಂದುಳಿದ ವರ್ಗಗಳ ಹಾಸ್ಟೆಲ್ದೊಳಗೆ ಇದ್ದುಕೊಂಡು ನಾ ಅಷ್ಟದಶ ಪುರಾಣ, ಇದು ರೇವಣ ಸಿದ್ದೇಶ್ವರ ಲೀಲಾಸಯುಕ್ತ ಹಾಲ್ಮತ ತೇಜಕ ಪುರಾಣ ಅನ್ನುವಂತಹ ನಡುಗನ್ನಡದ ಕಾವ್ಯ, ಅದು ವಾರ್ಧಕ ಷಟ್ಪದೊಳಗೆ ಇದ್ದಿರ್ತಕ್ಕಂಥದ್ದನ್ನು ಅಲ್ಲಿ ಪ್ರತಿನಿತ್ಯನೂ ನಸಿನಾಗ ಐದು ಗಂಟೆಯಿಂದ ಎಂಟೂವರೆ ತನಕ ಬರೋದು, ಅದನ್ನು ಪುರ ಆ ಪುರಾಣವನ್ನು ಪೂರ್ಣಗೊಳಿಸಿರ್ತಕ್ಕಂಥದ್ದು. ಹೀಗೆ ಅನೇಕ ಎಡರು ತೊಡರುಗಳ ಮಧ್ಯದಲ್ಲಿ, ಕಷ್ಟ ಕಾರ್ಪಣ್ಯಗಳ ಮಧ್ಯದಲ್ಲಿ ಬಂದು ನಿಂತಿರ್ತಕ್ಕಂಥವ್ರು ಇಲ್ಲಿಗೆ ಇದಕ್ಕೊಂದು ಮೂರ್ತ ಸ್ವರೂಪ ಸಿಕ್ಕೈತೆ ಅನ್ನುವಂಥ ಸಂತೋಷನೂ ಕೂಡ ನನಗದ. ಇದನ್ನು ಗಮನಿಸ್ಕೊಂಡು ಅಪ್ಪಣ್ಣ ಹಂಜೆ ಸರು, ಸುಧಾ ಮೇಡಮ್ ಅವರು, ಮತ್ತು ನಮ್ಮ ರಮೇಶ್ ಸರು, ಕಟ್ಟಿಮನಿ ಸರು, ನಮ್ಮ ಕನ್ನಡ ವಿಭಾಗದ ಎಲ್ಲರೂ ಸೇರಿಕೊಂಡು ಭಾಳ ಮುತುವರ್ಜಿ ವಹಿಸಿ ಒಂದು ಕಾರ್ಯಕ್ರಮ ಮಾಡೋಣ. ಕಿರಣ್ ರಾಯರ್ ಸರ್ಗೆ ಇದರ ಮಾತುಗಳನ್ನು ಹೇಳಲಿಕ್ಕೆ ಅವಕಾಶ ಕೊಟ್ಟು ಅವರು ಬಹಳ ವಿಸ್ತಾರವಾಗಿ ಈ ಕೃತಿಯ ಪರಿಚಯವನ್ನು ಮಾಡಿಕೊಟ್ರು. ಇವರೆಲ್ಲರಿಗೂ ಕೂಡ ನಾನು ಅನಂತ ಅನಂತ ಕೃತಜ್ಞತೆಗಳನ್ನು. ಇದು ಸಾಂಕೇತಿಕವಾಗಿ ಗದಗ ತಾಲೂಕು ಐದನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಕುರ್ತಕೋಟೆಯಲ್ಲಿ ಜರುಗಿದಾಗ ಅಲ್ಲಿ ಬಿಡುಗಡೆ ಆಗಿತ್ತು ಈ ಪುಸ್ತಕ. ಆದರೆ ಅದು ಸಾಂಕೇತಿಕವಾಗಿ ಬಿಡುಗಡೆ ಆಗಿತ್ತು. ಆದರೆ ಇದು ಇವತ್ತು ಅರ್ಥಪೂರ್ಣವಾಗಿ ಮತ್ತು ಔಚಿತ್ಯಪೂರ್ಣವಾಗಿ ಈ ಪುಸ್ತಕ ಬಿಡುಗಡೆ ಆಯಿತು. ಅದು ವಿಶೇಷವಾಗಿ ನನ್ನ ವಿದ್ಯಾರ್ಥಿಗಳ ಮುಂದೆ ವಿದ್ಯಾರ್ಥಿಗಳ ಮುಂದೆ ಈ ಪುಸ್ತಕ ಬಿಡುಗಡೆ ಆಯಿತು. ಒಬ್ಬ ಪ್ರಾಧ್ಯಾಪಕನಿಗೆ ಏನು ಸಂತೋಷ ಅಂತಂದ್ರೆ, ಒಬ್ಬ ವಿದ್ಯಾರ್ಥಿ ನಮಗಿಂತ ಮೇಲ್ಮಟ್ಟಕ್ಕೆ ಬೆಳೆದಾಗ ನಮಗೆ ಬಹಳಷ್ಟು ಸಂತೋಷ ಆಗ್ತೈತೆ. ನೀವು ಕೂಡ ಮುಂಬರ್ತಕ್ಕಂಥ ಬದುಕದೊಳಗ ಒಳ್ಳೆ ಒಳ್ಳೆ ವಿದ್ವಾಂಸ ಪ್ರಾಧ್ಯಾಪಕರ ಮಧ್ಯದಲ್ಲಿ ನೀವಿದ್ದೀರಿ. ನಾನು ಕೂಡ ಪ್ರತಿನಿತ್ಯನೂ ದಿನಾನೂ ಕಲಿತಾನೇ ಇರ್ತೇನೆ, ನೋಡಿ ನೋಡಿ ಕಲಿತಾನೇ ಇರ್ತೇನೆ. ಅಂತಹ ಪ್ರಾಧ್ಯಾಪಕರ ಮಧ್ಯದಲ್ಲಿ ನೀವಿದ್ದೀರಿ. ನೀವು ಕೂಡ ಉತ್ತಮವಾಗಿರ್ತಕ್ಕಂತಹ ಬರಹವನ್ನು ಬರೀರಿ. ಎಲ್ಲರಲ್ಲೂ ಕೂಡ ಒಂದು ಕಲೆ ಇರ್ತದ, ಆ ಕಲೆಯನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಇವತ್ತು ಕೃತಿ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ಕಿರಣ್ ರಾಯರ್ ಸರ್ನ, ಪ್ರಾಸ್ತಾವಿಕದ ಮಾತುಗಳಲ್ಲಿ ಎಲ್ಲ ಮಾತುಗಳನ್ನಾಡಿರ್ತಕ್ಕಂಥ ರಮೇಶ್ ಹುಲ್ಕುಂದ್ ಸರ್ನ, ಮತ್ತು ಭಾಳ ಮೆಚ್ಚುಗೆ ಮಾತುಗಳನ್ನು ವ್ಯಕ್ತಪಡಿಸಿ ಎಲ್ಲರನ್ನ ನಗೆಗಡಿನಲ್ಲಿ ತೇಲಾಡಿಸಿರ್ತಕ್ಕಂಥ ಹಂಜೆ ಸರ್ನ, ಭಾಳ ಔಚಿತ್ಯಪೂರ್ಣವಾದ ಸಂದರ್ಭಕ್ಕೆ ತಕ್ಕ ಹಾಗೆ ದೃಷ್ಟಾಂತಗಳನ್ನು ನೀಡ್ತಾ ಮಾತುಗಳನ್ನಾಡಿರ್ತಕ್ಕಂಥ ಜಹಾಗೀರ್ದಾರ್ ಸರ್ನ, ಸ ಸಂದರ್ಭಕ್ಕನುಗುಣವಾಗಿ ಮಾತುಗಳನ್ನಾಡ್ತಾ ನಿರೂಪಣೆ ಮಾಡ್ತಕ್ಕಂಥ ಬಿ ಬಿ ಎಸ್ ಸರ್ರನ್ನು ನಾನು ಯಾವತ್ತೂ ಕೂಡ ಕೃತಜ್ಞತೆಯಿಂದ ನನ್ನ ಸ್ಮರಣೆಯಲ್ಲಿ ಇಟ್ಕೊಳ್ತೇನೆ. ಈ ಪುಸ್ತಕಕ್ಕೆ ಬೆನ್ನುಡಿಯನ್ನು ಬರೆದಿರ್ತಕ್ಕಂಥ ನಮ್ಮ ಗುರುಗಳು ಆಗಿರುವಂಥ ಪ್ರೊಫೆಸರ್ ರಮೇಶ್ ಕಲ್ಲನಗೌಡರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ಬೇಕು. ನಾವು ಹೋದಾಗೆಲ್ಲ ಅನೇಕ ಪುಸ್ತಕಗಳನ್ನು ಕೊಡ್ತಾರೆ, ಭಾಳ ಪ್ರೀತಿಯಿಂದ ಮಾತನಾಡ್ತಾರೆ, ಉತ್ತಮ ವಾಗ್ಮಿಗಳು. ಈಗ ಮುಳುಗುಂದ ಕಾಲೇಜಿನ ಪ್ರಾಚಾರ್ಯರಾಗ್ಯಾರ, ಅವರು ಕೂಡ ಒಳ್ಳೆ ಬರಹಗಾರರು. ಅವ್ರನ್ನೂ ಕೂಡ ನಾ ಈ ಸಂದರ್ಭದಲ್ಲಿ ನೆನೆಸ್ ನೆನಪಿಗೆ ತಂದುಕೊಳ್ತೇನೆ. ಅವ್ರ ಪ್ರಭಾವನೂ ಕೂಡ ನಮ್ಮ ಮೇಲೆ ವಿಪರೀತ ಇದ್ದಿರ್ತಕ್ಕಂಥದ್ದು. ಇಂಥ ಮಹಾಗುರುಗಳ ಪ್ರಭಾವದಿಂದ ನಾವು ಇವತ್ತು ಇಲ್ಲಿ ನಿಂತು ಮಾತನಾಡಲಿಕ್ಕೆ ಸಾಧ್ಯ ಆಗ್ತೈತಿ. ಕುಳಿತು ಆಲಿಸುವವನನ್ನು ನಿಂತು ವಾಚಿಸುವಂತೆ ಮಾಡುವಂಥ ಶಕ್ತಿ ಯಾರಿಗಿದ್ರೆ ಇಂಥ ಮಹಾಗುರುಗಳಿಗೆ ಇರ್ತೈತಿ ಅನ್ನುವಂಥ ಅಭಿಲಾಷಿತ ಮಾತುಗಳನ್ನು ಇಲ್ಲಿ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ತಮ್ಮೆಲ್ಲರಿಗೂ ಕೂಡ ಅನಂತ ಅನಂತ.
ಕಾವ್ಯ ಮೀಮಾಂಸೆಯಲ್ಲಿ ಒಂದು ಮಾತು ಬರ್ತದೆ.